ಮೂರು ಒಂದು ಐದು ವಾರ ಬಂದು ಪೂಜೆ ಮಾಡಿಸಿ ಅಂತೆಲ್ಲ ಹೇಳಿದ್ರು. ಒಂದ್ ಎರಡು ವಾರ ಬಂದಿದ್ವಿ, ತೀರ್ಥಸ್ನಾನ ಎಲ್ಲ ಮಾಡಿಸಿದ್ವಿ. ಮಗುಗೆ ತುಂಬಾ ಇಂಪ್ರೂವ್ಮೆಂಟ್ಸ್ ಇದೆ. ಇವಾಗ ಕಣ್ ದೃಷ್ಟಿ ಒಂಥರ ನಾವು ಕರೆದ್ರೆ ನೋಡೋದು, ಹೆಸರು ಹಿಡಿದು ಕರೆದ್ರೆ ನೋಡೋದೆಲ್ಲ ಮಾಡುತ್ತೆ. ಸೊ ಹಿಂಗೆ ಇನ್ನೊಂದು ಮೂರು ವಾರ ಬಂದು ನೋಡೋಣ ಇದು ಪವಾಡ ಏನು ಅಂತ. ದೇವ್ರನ್ನ ಆಕ್ಚುಲಿ ನಂಬಬೇಕು, ನಂಬಿ ಇದು ಪವಾಡ ಏನು ಅಂತ ತಿಳ್ಕೊಂಡು ನಾಲ್ಕೈದು ಜನ ನಮ್ಮನ್ನ ನೋಡಿ ವಾಪಸ್ ಅವರು ಇಲ್ಲಿಗೆ ಬರಬೇಕು. ದೇವ್ರದ್ದು ಆಶೀರ್ವಾದ ನಮ್ಮೆಲ್ಲರ ಮೇಲೂ ಇರಬೇಕು ಅಂತ ನಾವು ಬರ್ತಾ ಇರ್ತೀವಿ. ತೀರ್ಥ ಸ್ನಾನ ನಡೀತಾ ಇರುತ್ತೆ, ಮತ್ತೆ ದೀಪ ಹಾಕ್ತೀವಿ, ದೀಪ ಅಂಟಿಸ್ತಿರ್ತೀವಿ, ಕೆಲವು ಉಳ್ ಸೇವೆ ಮಾಡ್ತಿರ್ತಾರೆ. ಅದೆಲ್ಲ ನೋಡೋ ಒಂಥರ ಖುಷಿ ಆಗುತ್ತೆ, ಒಂದು ಪಾಸಿಟಿವ್ ವೈಬ್ಸ್. ಮುಂಚೆ ತೋರಿಸಿದ್ವಿ ತುಂಬಾ ಮೆಡಿಕಲ್ ರಿಲೇಟೆಡ್ ಮತ್ತೆ ಆಯುರ್ವೇದಿಕ್ ರಿಲೇಟೆಡ್ ಎಲ್ಲ ಕಡೆನೂ ತೋರಿಸಿದ್ವಿ, ಎಲ್ಲ ಮಾಡಿದ್ವಿ. ಬಟ್ ತುಂಬಾ ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ಬಿಟ್ಟಿದೀವಿ. ಆದ್ರೂ ಮಗುದು ಏನೋ ಅಷ್ಟು ಇಂಪ್ರೂವ್ಮೆಂಟ್ಸ್ ಅನಿಸ್ತಿರ್ಲಿಲ್ಲ. ಬಟ್ ಇನ್ನೊಂದು ಎರಡು ವಾರ ಬಂದು ತೀರ್ಥಸ್ನಾನ ಮಾಡಿದ್ಮೇಲೆ, ನಾನೇ ಹೇಳಿದ್ನಲ್ಲ, ಹೆಸರು ಕರೆದಿದ ತಕ್ಷಣ ಸ್ವಲ್ಪ ದೃಷ್ಟಿ ಇಟ್ಟು ಆ ಕಡೆ ಈ ಕಡೆ ನೋಡುತ್ತೆ, ಸ್ವಲ್ಪ ಒಂದ್ ಸ್ವಲ್ಪ ಮೈ ಬಂದಂಗೆ ಚೆನ್ನಾಗಿ ಅನ್ಸುತ್ತೆ. ನೆಗೆಟಿವ್ ಮಾತ್ರ ನಾವು ಅದೆಲ್ಲ ನಮ್ಮ ಮನ್ಸಲ್ಲಿರೋದು. ಪಾಸಿಟಿವ್ ವೈಬ್ಸು ನೆಗೆಟಿವ್ ವೈಬ್ಸ್ ಅಂತ ಎರಡೂ ಇರುತ್ತೆ. ಕೆಲವರು ತುಂಬಾ ದೇವ್ರನ್ನ ನಂಬ್ತಾರೆ. ಇವಾಗ ನಾನು ಹೇಳ್ಬೇಕಾದ್ರೆ ನಾನು ತುಂಬಾ ದೇವ್ರನ್ನ ನಂಬ್ತೀನಿ. ಹಂಗೆ ನನ್ನ ಫ್ರೆಂಡ್ಸ್ ಎಷ್ಟೊಂದು ಜನ ಇದ್ದಾರೆ ದೇವ್ರನ್ನೇ ನಂಬೋದಿಲ್ಲ ಅಂತಿರ್ತಾರೆ, ಏನ್ ಕುಂಕುಮ ಇಟ್ಕೊಂತೀಯ, ಏನ್ ಅರ್ಶನ ಇಟ್ಕೊಂತೀಯ ಅಂತ. ಅಂದ್ರು ಆ ದೇವ್ರ ದೇವ್ರು ಅಂತ ಅದೊಂದು ಟ್ರೆಡಿಷನಲ್ ನಡ್ಸ್ಕೊಂಡ್ ಬರ್ತಾ ಇರ್ತಾರೆ, ಹಿಂದಿನ ಕಾಲದಿಂದ ನಡ್ಸ್ಕೊಂಡ್ ಬರ್ತಾ ಇರ್ತಾರೆ. ಆತರ ಇವಳು ಅಷ್ಟೇ, ತುಂಬಾ ನಂಬ್ತೀವಿ ನಾವು ದೇವ್ರನ್ನ. ಪ್ರತಿ ಆಷಾಢ ಶುಕ್ರವಾರ ಬನಶಂಕರಮ್ಮಂಗೆ ಯಾವಾಗ್ಲೂ ನಿಂಬೆಹಣ್ಣು ದೀಪ ಎಲ್ಲ ಅಂಟಿಸ್ತಾ ಇದ್ವಿ. ಅದೇ ತರ ಇಲ್ಲೂ ದೀಪ ಎಲ್ಲ ಅಂಟಿಸಿ, ಇಲ್ಲೂ ಕೆಲವು ಒಂದೊಂದು ದೇವಸ್ಥಾನದಲ್ಲಿ ಒಂದೊಂದು ಆಚರಣೆ ಮಾಡ್ತಾರೆ, ಅದನ್ನ ಫಾಲೋ ಮಾಡ್ತು ಅಂತಂದ್ರೆ ಅದೊಂದು ಪಾಸಿಟಿವ್ ವೈಬ್ಸ್ ನಮ್ಗೆ ಆ ದೇವಿ ಶಕ್ತಿ ಕೊಡುತ್ತೆ ಅಂತಾರಲ್ಲ, ಅಥವಾ ಒಂದು ಪಾಸಿಟಿವ್ ವೈಬ್ಸ್ ಬರ್ತಾ ಇದೆ.